ನೇಬರ್ ತನೂರ ಭಾಳ ಎಕ್ಸ್ಪರ್ಟ್ ಅದಾರು. ಪ್ರತಿಯೊಂದು ಅವ್ರ ಹಾಡ ಹೇಳಂದ್ರೆ ಒಂದ್ 100 ಹಾಡ ಹೇಳ್ಬಿಡ್ತಿದ್ರು. ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ವೈಟ್ ಲಂಗ ದಾವಣಿ ಹಾಕೊಂಡು ಹಿಂಗೆ ರೆಡಿ ಆಗಿಬಿಟ್ಟಿದೀವಿ. ಇವತ್ತು ಯಾವ ಬಣ್ಣ ಅಂತ ಥಂಬ್ನೇಲ್ ನೋಡಿದ ಮೇಲೆ ಗೊತ್ತಾಗ್ತದೆ ನಿಮ್ಗೆ. ಇವತ್ತು ವೈಟ್ ವೈಟ್ ಇದೆ, ನಮ್ಮ ಮನೆಯವ್ರ ಫೇವ್ರೇಟ್ ಬಣ್ಣ ಅದ. ಇಲ್ಲಿ ನೋಡಿ, ವೈಟ್ ಅಂದ ತಕ್ಷಣ ಹಾಲು ನಮ್ಮ ಮನೆಯವ್ರ ಫೇವ್ರೇಟ್ ಹಾಲು ಬಂತ.
ವೈಟ್. ವೈಟ್. ಹಾಂ, ಗುಡ್, ಕರೆಕ್ಟ್.
ಎಲ್ಲ ವೈಟ್ ವೈಟ್ ಬರತ್ತಾವಲ್ಲ. ಒಳಗಿಟ್ಟು ಬರೋರಿಗೆ ಅಲ್ಲೇ ಕುಡ್ಕೊಂತ ಕೂತೇರ್ ಮತ್ತೆ ಹಾಲೆಲ್ಲ.
ಪಟಾಪಟ 10 ಹಾಡ ಹಚ್ತೇನೆ, ಡಾನ್ಸ್ ಮಾಡಿ ಮುಗಿಸ.
ಪಟ ಪಟ ಹತ್ತ ಹಾಡ.
20.
ಢೋಲಿ ಡಾ ಢೋಲಿ ಡಾ.
ಇನ್ನೊಂದು.
ಪ್ರಾಕ್ಟೀಸ್.
ಸೆಲ್ಫಿ ವಿಡಿಯೋ ಯಾರು ಮಾಡತ್ತ?
ಹಿಂಗ ಮಾಡತೈತಿ ಈಗ.
ಯಾರು?
ಬಿಚ್ಚ ಬಿಡ್ತೇನೆ.
ಹಾಲು ಬಂದಿಂತು. ಒಂದು ದಾಂಡಿಯಾ ಇದೆ ನನ್ನ ಕಡೆ, ಎಲ್ಲರ ಸಲುವಾಗಿನ ಐತಿದ ದಾಂಡಿಯಾ ಆಟ ಆಡಕ. ಎಷ್ಟೊಂದು ದಾಂಡಿಯಾ ತೊಗೊಂಬಂದಿದ್ದೀವಿ ಆಟ ಆಟ ಆಡ್ಲಿಕ್ಕೆ ಅಂತ ಹೇಳಿ. ಅದು
ಈಗ ಅದು ಬಾದ್ ಬಟ್ಟೆ ಅನಿಸ್ವಾತ್ಲ ನಂಗೆ. ಹ್ಞೂ.
ಚಲೋ ಅನ್ಸತ್ತ.
ಯಾರು?
ನಂದು ಯಾವಾಗ ಅನ್ಸಲ್ಲ ಅನ್ಸೋಲ್ಲ.
ನಿಂಗೆ ಇಂಥದ್ದೆಲ್ಲ ಇಷ್ಟ ಇಲ್ಲ? ಹಾಂ.
ಚಲೋ ಚಿನ್ನು, ಟೈಮ್ ನೋಡಿ ಇಲ್ಲಿ 9 ಗಂಟೆ ಆಗದ.
ಬಂದೆ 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 ಬಂದೆ.
ನಾವು ಯಾವಾಗ ಆಡೋದ?
ನೀವೇ ಲೇಟ್ ಮಾಡ್ಕೊಂಡು ರೆಡಿ ಆಗಿ ಅಂದ್ರೆ ಆಗಿತ್ತು.
ಏನ್ ನಾವು ಅವಾಗ ರೆಡಿ ಈಗ ಒಂದ್ ತಾಸ ಐತ.
ಒಂದ್ ವರ್ಷ ಆತ ನೋಡಿ ರೆಡಿ ಅಲ್ಲ.
ಈಗೆಲ್ಲ ಹಾಡ ಅದೆಲ್ಲ ನಡ್ದದ ನಮ್ಮ ಮನೆಯೊಳಗ. ಎಲ್ಲ ಹಾಡೋದೆಲ್ಲ ಪ್ರಾಕ್ಟೀಸ್ ಅದು ಇದೆಲ್ಲ ಹಿಂಗ್ ಮಾಡ್ತಾ ಇದೀವಿ. ಯಾವ ಹಾಡ?
ಪ್ರಾಕ್ಟೀಸ್ ಏನ್ ಮಾಡ
This is the Google Pixel 9.
ಹೊಸ ಮೊಬೈಲ್.
ಅಪ್ಪು ಥಂಬ್ನೇಲ್ ಮಾಡ್ಕೊಳ್ಳೋಣ ಒಂದು.
ಮಾಡಾತ.
ಬಾ ಬಾ ಪಟ್ನ ನೋಡೋಣ. ಇಲ್ಲಿ ನೋಡಿ, ಎಲ್ಲ
And this is a beginner's tutorial, but with circled.
ಹಾಡಗಳೆಲ್ಲ select ಮಾಡ್ಕೋತಾ ಇದೀವಿ. ಯಾವ್ಯಾವ ಹಾಡ ಬೇಕು ಅಂತ ಅವಾಗಿಂದ ಅವಾಗ ಹಾಕ್ಬಿಡ್ತಾ ಇದಾರೆ. ಅದನ್ನ ಅನುಕೂಲ ಮಾಡ್ಕೊಟ್ಟಾರ ನಂಗೆ. ಶಾರ್ಟ್ಸ್ ಮಾಡುವ ಭಾಳ ಅಂದ್ರೆ ಭಾಳ ಅನುಕೂಲ ಆಗ್ತಾ ಇದೆ. ಅವಾಗಿಂದ ಅವಾಗ ಹಾಡ ನಾವು ಸೆಲೆಕ್ಟ್ ಮಾಡಿರ್ತೇವೆ. ಎಲ್ಲ ಫಸ್ಟ್ ಟೈಮ್ ನಾವು ಇವೆಲ್ಲ ಸ್ಟೆಪ್ಗಳು ಹಾಕ್ತಾ ಇದೀವಿ. ನಾವು ನಮ್ಮ ಓನ್ ಸ್ಟೆಪ್ ಇತ್ತು ಮೊದಲೆಲ್ಲ ಮಾಡ್ತಿದ್ವಿ ನಾವು. ಇವಾಗ ನಾವು ಮತ್ತೆ ಹೊಸ ಹೊಸ ಸ್ಟೆಪ್ಗಳು ನಾವು ಕಲಿತಾ ಇದೀವಿ. ಅದು ಕಲಿತ ಮೇಲೆ ನಮ್ಗೆ ಮಾಡೋದು ಅಷ್ಟು ಈಸಿ ಇಲ್ಲ, ಭಾಳ ಟಫ್ ಅದ. ಇವ್ರು ಏನ್ ಅಂತ ಇದಾರೆ, ಅವರೆಲ್ಲ ಹಾಡಗಳು ಮಾಡ್ಬೇಕಾದ್ರೆ ಸ್ಟೆಪ್ಗಳು ಮಾಡ್ಬೇಕಾದ್ರೆ ಎಷ್ಟು ಕಷ್ಟಪಡ್ತಿರ್ಬೇಕಲ್ಲ, ನಮಗೆ ಈಗ ಗೊತ್ತಾಗ್ತಾ ಇದೆ. ಈಗ ನಾವು ಶಾಂತಾಬಾಯಿ ಮಾಡ್ತಾ ಇದೀವಿ ಮರಾಠಿದ. ಈಗ ಮಾಡ್ತೀವಿ ನೋಡಿ ಅದು.
ಶಾಂತಾಬಾಯಿ.
ಎಷ್ಟೊಂದು ಬೆವ್ರು ಬಂತು ಇಲ್ಲೆಲ್ಲ ಹಚ್ಕೊಂಡಿದ್ದೆಲ್ಲ. ಈಗ ಈ ಕಡೆ ಒಂದ್ ಸ್ವಲ್ಪ ಎಲ್ಲ ಸೋರು ಬಂದದ. ಆಮೇಲೆ ಚಿನ್ನು ಅಲ್ಲಿ ನೋಡಿ, ಚಿನ್ನು ಏನ್ ಕೂತಿದಾರೆ.
ಚಿನ್ನು ಸರ್.
ಅವರ ಆಫೀಸ್ನಿಂದ ಆಫೀಸ್ಗೆ ಹೋಗಂದ್ರೆ ಸ್ವಲ್ಪ ಟಯರ್ಡ್ ಆಗ್ಯಾರ ಅವ್ರ. ಮತ್ತೆ ಯಾವ್ದಾದ್ರು ಡಿಜೆ, ಕನ್ನಡ ಡಿಜೆ ಆದ್ರೂ ಬರೀ ಶಾಂಭವಿ ಅದು ಬರ್ತಿದ್ದೇನೋ ಕನ್ನಡ ಸಾಂಗ್ ಬಂದು ಯಾವ್ದಾದ್ರು. ಇದ್ರೊಳಗೆಲ್ಲ ಅಲ್ಲ, ಇದ್ರೊಳಗೆಲ್ಲ ಹಾಡ ಸಾಂಗ್ ಹೇಳಕ ನಮ್ಮ ನೇಬರ್ ತನೂರ ಭಾಳ ಎಕ್ಸ್ಪರ್ಟ್ ಅದಾರು.
ಬರ್ತಾವ, ಬೇಕಾದ್ರೆ ನೆನಪಾಗಲ್ಲ. ಅದಾವ ಭಾಳಷ್ಟು ಅದಾವ.
ಪ್ರತಿಯೊಂದು ಅವ್ರ ಹಾಡ ಹೇಳಂದ್ರೆ ಒಂದ್ 100 ಹಾಡ ಹೇಳ್ಬಿಡ್ತಿದ್ರು ಅವ್ರೀಗ. ಅಕಸ್ಮಾತ್ ಯಾವ್ದಾದ್ರು ಒಂದ್ ಹಾಡ ಹೇಳಿ ಅಂದ್ರೆ ಪಟ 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 ಹೇಳ್ಬಿಡ್ತಾವ್ರು.
ಫೋನ್ ಸರ್.
ಎಲ್ಲಾ ಹಾಡ ಗೊತ್ತಿದೆ ಅವರಿಗೆ.
ತನು.
ಹಳೆ ಓಲ್ಡ್ ಸಾಂಗ್ ಗೊತ್ತದ, ನ್ಯೂ ಸಾಂಗ್ ಗೊತ್ತದವ, ಇದು ಹಿಂದಿ, ಕನ್ನಡ, ಹಳೆ ಎಲ್ಲ ಪ್ರತಿಯೊಂದು.
ಸಿನಿಮಾದಾಗ ಹೋಗ್ಬೇಕಿತ್ತು.
ಕನ್ನಡ ಡಿಜೆ ಅಂತ ಹಾಕ್ಬಿಡ ಅದೇಂದ್ರ ಆತಿ.
ಅದೇನ್ ವೆರೈಟಿ ಶಾಂಭವಿ?
ನಾ ಹಾಡ ನಂಗೆ ಗೊತ್ತಿಲ್ಲ ಹಚ್ಚಾಕ.
ಯಾವ್ದದು ಅಮ್ಮಾಗ ಚಲೋ ಅನ್ಸೋದಿಲ್ಲ.
ಸೊತ್ತಕ್ಕ ಸೊಂಟನಕ್ಕ ಸೊಂಟನಕ್ಕ ಇದು ಅಥವಾ
ಯಾವ್ದು?
ನಮ್ಗೆ ಎಷ್ಟು ಆಗ್ತದ ಅಷ್ಟು ನಾವು ಪ್ರಯತ್ನ ಮಾಡಿದೀವಿ. ಬಹಳಷ್ಟು ಸೆಕೆನೂ ಆಗ್ತಾ ಇದೆ ಮತ್ತೆ ಟಯರ್ಡು ಆಗಿದೀವಿ ನಾವು.
ಲೈಟಿಂಗ್ ಸ್ವಲ್ಪ ಶೂಟಿಂಗ್ ಆಗ್ತದೆ.
ಇದು ಆಗ್ತಾ ಇದೆ. ಆಮೇಲೆ ಬಹಳಷ್ಟು ನಾವು ಎಂಜಾಯ್ ಮಾಡಿದೀವಿ. ಮತ್ತೆ ನಾವು ಒಂದ್ ಸ್ವಲ್ಪ ನಾಳೆ ಒಂದ್ ಸ್ವಲ್ಪ ಆರಾಮಾಗಿ ಎಲ್ಲ ಮತ್ತೆ ಇದು ಮಾಡ್ಕೊಂಡು ಹೊಸ ಹೊಸ ನಿಮ್ಗೆ ಸಾಂಗ್ದ ಮತ್ತೆ ಶಾರ್ಟ್ಸು ತೊಗೊಂಬರ್ತೇವೆ ನಾವು. ಮತ್ತೆ ನಾಳೆ ಯಾವ ಬಣ್ಣ ಇದೆ ರೀ?
ರೆಡ್ ಡೇಂಜರ್.
ಹಾ, ಸೊಂಟ ಟಕ್ಕನಕ ಟಕ್ಕನಕ ಸೊಂಟ.
ಭಾಳ ಡೇಂಜರ್.
ಹಾ, ಅದಕ್ಕೆ ನಾಳೆ ಬ್ಯಾಡ ಶಿಷ್ಯ.
ಸೊಂಟದ ವಿಷಯ ಭಾಳ ಡೇಂಜರು.
ಅದೇ ನಾಳೆ ರೆಡ್ ಕಲರ್ ಇದೆ.
ಸೊ
ಮತ್ತೆ ಎಲ್ಲರೂ ರೆಡ್ ಕಲರ್ ಸಲುವಾಗಿ ರೆಡಿಯಾಗಿ ಮತ್ತೆ
ಸೊ ಎಲ್ಲರೂ ರೆಡ್ ಕಲರ್ ಒಳಗೆ ಕುರುಬರ ರಾಣಿಯಾಗಿ ಬಂದ್ಬಿಡ್ರಿ.
ಹಂಗೆ ಮಾಡೋಣ. ಓಕೆ, ಆಮೇಲೆ ನಮ್ಮ ವಿಡಿಯೋ ಎಲ್ಲರೂ ನೋಡ್ರಿ. ಮತ್ತೆ ಶಾರ್ಟ್ಸ್ SANGALI'S ENTERTAINMENT channel ಒಳಗೆ ಹೋಗಿ ಶಾರ್ಟ್ಸು ನೋಡ್ರಿ.
ಸೊ ನೋಡ್ರಿ, ಅಂದ್ರೆ ವಿಡಿಯೋಕ್ಕಿಂತಲೂ ಶಾರ್ಟ್ಸ್ ಅನ್ನ ಹೆಚ್ಚಿಗೆ ಮಾಡ್ತಾ ಇದ್ದೀವಿ.
ಮಾಡ್ತಾ ಇದೀವಿ ಅದೇ.
ಯಾಕಂದ್ರೆ ಇಲ್ಲಿ ಬಹಳಷ್ಟು ಸೀನ್ಸ್ ಇರ್ತಾವ, ಬಹಳ ಬೇರೆ ಬೇರೆ ವಿಧ ವಿಧವಾದ ಬಟ್ಟೆಗಳನ್ನ, ಉಡುಪುಗಳನ್ನ ಹಾಕೊಂಡಿರ್ತೀವಿ.
ಅದೇ ಅದೇ.
ಸೊ ಅದಕ್ಕೆ ಶಾರ್ಟ್ಸ್ ಬಹಳ ಸೂಟ್ ಆಗ್ತಾ ಇದಾವ. ಸೊ ಅದಕ್ಕೆ ಶಾರ್ಟ್ಸ್ ಒಂದೆರಡು ಹೆಚ್ಚಿಗೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್ ಹ್ಮ್
ನೋಡಿ, ಆಮೇಲೆ ಲಾಗ್ಸು, ಆಮೇಲೆ ವಿಡಿಯೋ ಅಂತೂ ಡೈಲಿ ಇದ್ದೇ ಇರ್ತದೆ.
ಅದೇ ಅದೇ.
ಸೊ ಇವಾಗ ಅದ್ರ ಜೊತೆ ಜೊತೆಗೇನೆ ಒಂದೆರಡು ಶಾರ್ಟ್ಸ್ ಡೈಲಿ ಬರ್ತಾ ಇದಾವೆ.
ಹ್ಮ್
ಸೊ ಅದು ನೋಡಿ ಆನಂದ ಪಡ್ರಿ. ಆಮೇಲೆ ನಿಮ್ಮ ಪ್ರತಿಕ್ರಿಯೆ ತಿಳಿಸ್ರಿ. SANGALI'S ENTERTAINMENT YouTube ಚಾನೆಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನಮ್ಮ ಹಿತೈಷಿ ಮಿತ್ರಗಳಲ್ಲಿ ಹಂಚಿಕೊಂಡು ನಮ್ಮ ಒಂದು ಯೂಟ್ಯೂಬ್ ಅನ್ನ ಮುಂದೆ ನಡ್ಸ್ಕೊಂಡು ಹೋಗ್ರಿ, ಮತ್ತು ನೀವು ನಡ್ಸ್ಕೊಂಡು ಹೋಗ್ತೀರಿ ಅಂತೇಳಿ ನಮಗೆ ಒಂದು ಅಭಿಮಾನ ಇದೆ.
ಇದೆ.
ಸೊ ಅದಕ್ಕೆ ತಮಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ನೋಡಿದ್ದಕ್ಕಾಗಿ, ವಿಡಿಯೋಗಳನ್ನು ನೋಡಿದ್ದಕ್ಕಾಗಿ, ಲೈಕ್ ಮಾಡಿದ್ದಕ್ಕಾಗಿ ನಿಮಗೆ ಅನಂತ ಅನಂತ ಕೋಟಿ ಧನ್ಯವಾದಗಳು.
ಧನ್ಯವಾದಗಳು.
ಅದಕ್ಕೆ ಅದೇ ಜೊತೆಗೆ ಸೊ ಇಷ್ಟೆಲ್ಲ ಮಾಡ್ಲಿಕ್ಕೆ ನಮಗೆ ಕಾರಣೀಭೂತರಾದಂತ ನನ್ನ ಮಗ ಶರಣಕುಮಾರ್, ಮಗಳು ಸಮೃದ್ಧಿಗೂ ಕೂಡ ನಾವು ವಿಶೇಷವಾದ ವಂದನಾರ್ಪಣೆಗಳನ್ನು ತಿಳಿಸಿ ಅವರಿಗೂ ಕೂಡ ನಾವು ಕೃತಜ್ಞತೆಗಳನ್ನು ತಿಳಿಸ್ತಾ ಇದ್ದೀವಿ.
ಮಕ್ಕಳು, ಹಾ, ಅದೇ, ಧನ್ಯವಾದ.
ಯಾಕಪ್ಪ ಅಂತಂದ್ರೆ ಅವರು ಪರೀಕ್ಷೆ ಬರೀತಾ ಇದ್ದಾರೆ, ಬಹಳ ಕಷ್ಟದ ಪರೀಕ್ಷೆಗಳು.
ಹ್ಮ್ ಹ್ಮ್
ಅವರಿಗೆ 24 ಅವರ್ಸ್ ಓದ್ತಾ ಇರ್ತಾರೆ.
ಹ್ಮ್
ಅದರಲ್ಲಿ ಕೂಡ ನಮ್ಮ ಜೊತೆಗೆ ನಮ್ದು ಏನೋ ಒಂದು ಆಸಕ್ತಿ ಇರೋದ್ರಿಂದ ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ.
ಅದೇ ಅದೇ. ಬಂತು ಎಲ್ಲ ಮುಗಿಸೋಣ ಈಗ. ಹೋಗಿ ನೀವು ಹೋಗ್ರಿ.